ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್. ಬುದ್ಧ ವಿಹಾರ ನಿರ್ಮಾಣ ಸಮಿತಿ ವಿಜಯಪುರ ಧಮ್ಮಚಕ್ರ ಪರಿವರ್ತನಾ ದಿನ ಹಾಗೂ ವರ್ಷಾವಾಸ ಸಮಾರೋಪ ಸಮಾರಂಭ ದಿನಾಂಕ 14-10-2025ರಂದು ಮಂಗಳವಾರ ಬೆಳಗ್ಗೆ 11:30 ಗಂಟೆಗೆ ಸಾರಿಪುತ್ರ ಬೋಧಿಧಮ್ಮ ಮಹಾಬುದ್ಧ ವಿಹಾರ ಜಲನಗರ ಇಲ್ಲಿ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯ ಭಂತೆ ಡಾಕ್ಟರ್ ಶಾಖೋ ಬೋಧಿಧಮ್ಮ, ಗೌರವ ಅಧ್ಯಕ್ಷರು, ಬುದ್ಧ ವಿಹಾರ ನಿರ್ಮಾಣ ಸಮಿತಿಯವರು ವಹಿಸಿಕೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಬುದ್ಧ ವಿಹಾರನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶಶಿಕಾಂತ್ ಹೊನ್ವಾಡ್ಕರ್, ಯಮನಪ್ಪ ಗುಣದಾಳ್, ರಮೇಶ್ ಆಸಂಗಿ, ಬಾಬಾ ಸಾಹೇಬ್ ವಿಜಯವಾಡ್, ಆನಂದ್ ಅವಧಿ, ಸಾಬು ಚಲವಾದಿ, ಸುರೇಶ್ ಗೊಣಸಗಿ, ಪ್ರತಾಪ್ ಮೌರ್ಯ ಸೇರಿದಂತೆ ಅನೇಕ ಗಣ್ಯಮಾನ್ಯರು, ಕಾರ್ಯಕರ್ತರು ಭಾಗವಹಿಸಿದ್ದರು. ರಾಜಶೇಖರ್ ಯಡಳ್ಳಿಯವರು ಬುದ್ಧ ವಿಹಾರ ನಿರ್ಮಾಣ ಸಮಿತಿಯ ಅಧ್ಯಕ್ಷರು ಮತ್ತು ನಾಗರಾಜ್ ಲಂಬು ಪ್ರಧಾನ ಕಾರ್ಯದರ್ಶಿಗಳು ಇವರು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿದ್ದರು. ವೇದಿಕೆ ಮೇಲೆ ಅನೇಕ ಗಣ್ಯಾತಿ ಗಣ್ಯರು ಭಾಗವಹಿಸಿ ತಮ್ಮ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡರು. ಬೌದ್ಧ ಧರ್ಮದಲ್ಲಿ ವರ್ಷಾವಾಸಕ್ಕೆ ವಿಶೇಷವಾದಂತ ಆದ್ಯತೆ ಇದೆ. ಈ ಸಂದರ್ಭದಲ್ಲಿ ರೈತರು ಬೆಳೆದ ಬೆಳೆಗಳು, ಹುಳ ಹುಪ್ಪಟಿಗಳು ಹೊರಗಡೆ ಬರುವಂತ ಸಂದರ್ಭದಲ್ಲಿ ಅದನ್ನ ತುಳಿದು ಹಾನಿ ಮಾಡಬಾರದು. ಅದಕ್ಕಾಗಿ ಬಂತೇಜಿಗಳು ಸುಮಾರು 3 ತಿಂಗಳಕ್ಕೂ ಅಧಿಕ ಕಾಲ ಇದ್ದ ಜಾಗದಲ್ಲಿ ಇರುವಂತಹ ಒಂದು ಪದ್ಧತಿ. ಈ ಸಂದರ್ಭದಲ್ಲಿ ಅನೇಕರು ಅವರಿಗೆ ಉಡುಗೆಗಳನ್ನ, ತೊಡುಗೆಗಳನ್ನ, ಕಾಣಿಕೆಗಳನ್ನ ನೀಡುವಂತದ್ದು ವಾಡಿಕೆ. ಅದೇ ಪ್ರಕಾರ ಅದು ಮುಗಿದ ನಂತರ ಒಂದು ಕಾರ್ಯಕ್ರಮ ಮಾಡಿ ಅವರಿಗೆ ಬೀಳ್ಕೊಡುಗೆ ಕೊಡಲಾಗುತ್ತೆ. ಆ ಕಾರ್ಯಕ್ರಮದ ನಿಮಿತ್ತವಾಗಿ ಇದನ್ನ ಮಾಡಲಾಯಿತು. ಈ ಬುದ್ಧ ವಿಹಾರ ನಿರ್ಮಾಣ ಆಗಬೇಕಾದರೆ ಅನೇಕ ಹಿರಿಯರು ಬಹಳಷ್ಟು ಶ್ರಮವನ್ನ ವಹಿಸಿದ್ದಾರೆ. ಅವತ್ತಿನ ಯುವಕರು ಕೂಡ ಬಹಳಷ್ಟು ಶ್ರಮವನ್ನ ವಹಿಸಿದ್ದರು. ಅದರಲ್ಲಿ ಅನೇಕ ಜನರು ನಮ್ಮನ್ನು ಅಗಲಿದ್ದಾರೆ. ಅವರೇನು ಪರಿನಿಬ್ಬಾಣ ಹೊಂದಿದ್ದಾರೋ ಅವರನ್ನ ಕೂಡ ನೆನೆಸಿಕೊಳ್ಳಲಾಯಿತು. ವೇದಿಕೆ ಮೇಲೆ ಅನೇಕ ಗಣ್ಯಮಾನ್ಯರು ಮಾತನಾಡಿದರು. ಪೂಜ್ಯ ಬಂತೆ ಡಾಕ್ಟರ್ ಶಾಖೋ ಬೋಧಿಧಮ್ಮ ಅವರು ಆಶೀರ್ವಚನ ನೀಡಿದರು. ಸಮಾಜದಲ್ಲಿ ಬದಲಾವಣೆಯಾಗಬೇಕಾದರೆ ಇಂತಹ ಕಾರ್ಯಕ್ರಮಗಳು ಅತ್ಯಗತ್ಯ. ಇಂತಹ ಕಾರ್ಯಕ್ರಮಗಳನ್ನ ಮಾಡಲು ವಿಜಯಪುರ ಒಂದು ಹೆಜ್ಜೆ ಮುಂದೆ ಇದೆ.
ಮಾಡಿದವರಲ್ಲಿ ಬಹಳಷ್ಟು ಜನ ಮಹಾಪರಿನಿರ್ವಾಣ ಹೊಂದಿದ್ದಾರೆ. ಇವತ್ತು ಆ ಮಹಾಪರಿನಿರ್ವಾಣ ಹೊಂದಿದಂಥ ಹಿರಿಯರನ್ನು ಜ್ಞಾಪಿಸಿಕೊಳ್ಳುವಂಥ ಒಂದು ಸಣ್ಣ ಪ್ರಯತ್ನವನ್ನು, ಒಂದು ನೆನಪಿಸಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಿ ತಮ್ಮೆಲ್ಲರಿಗೆ ಈ ಬೌದ್ಧ ಧರ್ಮದ, ಈ ಬೌದ್ಧ ವಿಹಾರದ ಒಂದು ಕಟ್ಟಡ ಜಾಗೆ ತೆಗೆದುಕೊಳ್ಳಲು ಆಗಿದಂಥ ಹೋರಾಟದ ಕೆಲವು ವಿಷಯಗಳನ್ನು ತಿಳಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಬಂಧುಗಳೇ, ಮೊದಲನೆಯದಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಒಡನಾಡಿ, ಅಂಬೇಡ್ಕರ್ ಜೊತೆಯಲ್ಲೇ ಸುಮಾರು 10 ವರ್ಷ ಕಳೆದಂಥ ಮಹಾಪರಿನಿರ್ವಾಣ ಹೊಂದಿದ ಬೌದ್ಧ ನಿರ್ಮಾಣ ಸಮಿತಿಯ ಮೊದಲನೇ ಅಧ್ಯಕ್ಷರಾದಂಥ ಅಲ್ಲಪ್ಪ ಔದಿ, ಎರಡನೇದಾಗಿ ಮಲ್ಲಪ್ಪ ಕೋಟ್ಯಾಳ್ಕರ್, ಮೂರನೇದು ಜುಮನಾಳ್ ಗುರುಗಳು, ನಾಲ್ಕನೇದು ಎಲ್.ಎಸ್. ಮುಖ್ಯಾಳ್ ಅವರು, ಐದನೇದು ಹೆಗಡೆಯಾಳ ಗುರುಗಳು, ಮಟ್ಯಾಳ ಗುರುಗಳು, ಪವಾಡೆಪ್ಪ ಗುದಿಗೆನವರು, ಮಲ್ಲಪ್ಪ ಸವನಳ್ಳಿ, ಆರ್.ಎನ್. ತೊರ್ವಿ, ರಾಯಪ್ಪ ಔದಿ, ರಮಾಬಾಯಿ ಔದಿ, ಚಂದ್ರಶೇಖರ್ ಕ್ಯಾತನ್, ಕೆ. ಬಸಣ್ಣ ಚಲವಾದಿ ವಕೀಲರು, ಬಳ್ಳಳ್ಳಿ ಕೃಷ್ಣಪ್ಪ, ವೀರೇಂದ್ರ ಶಿಂದ್ರೆ ಅವರು, ನೀಲಕಂಠ ಗಳವೆ ಅವರು, ಅಶೋಕ್ ಕೋಟ್ಯಾಳ್ ಅವರು, ಅಪ್ಪು ನಾಗಟಾನವರು ಮತ್ತು ಮಹೇಂದ್ರ ಹೊಸೂರ್. ನನಗೆ ನೆನಪಿರುವಂಥ ಈ ಕೆಲವು ಹಿರಿಯರ ವ್ಯಕ್ತಿಗಳ ಹೆಸರುಗಳನ್ನು ನಾನು ಈ ಸಂದರ್ಭದಲ್ಲಿ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಈಗಾಗಲೇ ಇವರು ನಮ್ಮನ್ನು ಬಿಟ್ಟು ಹೋಗಿಬಿಟ್ಟಿದ್ದಾರೆ. ಇವರ ನೆನಪು ಮಾತ್ರ ನಮ್ಮಲ್ಲಿ ಉಳಿದಿದೆ. ಈ ನೆನಪಿನ ಸಂಗಡ ನಾವು ಹೋರಾಟ ಮಾಡುತ್ತಾ ಇವತ್ತು ಈ ಬೌದ್ಧ ವಿಹಾರವನ್ನು ಈ ಒಂದು ಆಡಳಿತ ಮಂಡಳಿಯವರು ಮತ್ತು ನಮ್ಮ ಪ್ರಾಮಾಣಿಕವಾಗಿ ಇರುವಂಥ ಮತ್ತು ಅಧಿಕಾರ ಸೇವೆಯಲ್ಲಿದ್ದಾಗ ಯಾವುದೇ ಕಪ್ಪು ಚುಕ್ಕೆ ಇರಲಾರ್ದಂಥ ನಮ್ಮ ರಾಜಶೇಖರ್ ಯಡಳ್ಳಿಯವರ ನೇತೃತ್ವದಲ್ಲಿ ನಾವೊಂದು ಈ ವಿಹಾರದ ಕೆಲವು ಕಾರ್ಯಕ್ರಮಗಳನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಬಂಧುಗಳೇ. ಇನ್ನು ಕೆಲವು ವಿಷಯಗಳನ್ನ ಹೇಳಬೇಕಂದ್ರೆ, 1994-95ರಲ್ಲಿ ಮಹಾಪರಿನಿರ್ವಾಣ ಹೊಂದಿದಂಥ ರಮಾಬಾಯಿ ಔದಿಯವರು ವಿಜಯಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾಗಾರ್ಜುನ ಸುರೈ ಸುಸಾಯಿ ಅವರನ್ನು ನಾಗ್ಪುರದಿಂದ ಕರೆತಂದು ಆ ಬೌದ್ಧ ಬೆಂತೇಜಿಯನ್ನು ಕರೆತರಲು ನನಗೆ ಮತ್ತು ಬಾಬಾ ಸಾಹೇಬ್ ವಿಜಯದಾರ್ ಅವರಿಗೆ ಒಪ್ಪಿಸಿದ್ರು. ನಾವು ಸೊಲಾಪುರ ಮುಖಾಂತರ ಬೌದ್ಧ ಬೆಂತೇಜಿ ಅವ್ರನ್ನ ನಾಗಾರ್ಜುನ ಸರೈ ಸುಸಾಯಿನ ಬಿಜಾಪುರ ಕರ್ಕೊಂಡ್ಬಂದಿವಿ. ಅವತ್ತು ವಿಜಯಪುರದಲ್ಲಿ ಗಾಂಧಿ ಚೌಕ ರೋಡ್ನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬೌದ್ಧ ಈ ನಾಗಾರ್ಜುನ ಸುಸಾಯಿಯವರ ಮೆರವಣಿಗೆ ಆಯಿತು. ಆ ಮೆರವಣಿಗೆ ಎಲ್ಲ ಜವಾಬ್ದಾರಿಯನ್ನು ನಮ್ಮ ಈಗಿನ ಉಪಾಧ್ಯಕ್ಷರಾದ ಸಾಬುರಾವ್ ಚಲವಾದಿಯವರು, ರಾಯಪ್ಪ ಔದಿಯವರು, ವೀರೇಂದ್ರ ಶಿಂದ್ರೆ ಅವರು ಹಾಗೂ ದಶವಂತ್ ಗುನ್ನಾಪುರ ಅವರು ಹಾಗೂ ರಮೇಶ್ ಆಸಂಗಿ ಅವರು, DB Madhur ಅವರು, ಮಹೇಂದ್ರ ಹೊಸೂರ, ಬಾಬಾ ಸಾಹೇಬ್ ವಿಜಯದಾರ, ಈ ರೀತಿ ಈಗ ಏನು ಮಹಾ ಪರಿನಿರ್ವಾಣ ಹೊಂದಿದಂಥ ಎಲ್ಲ ಹಿರಿಯರು ಆ ಒಂದು ನೇತೃತ್ವವನ್ನು ತೆಗೆದುಕೊಂಡಿದ್ದರು. ಅವತ್ತಿನ ದಿವಸ ಮೊದಲ ಬಾರಿಗೆ ವಿಜಯಪುರದಲ್ಲಿ ಸುಮಾರು ಸ್ಟೇಡಿಯಂನಲ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟೇಡಿಯಂನಲ್ಲಿ 7,000 ಮಂದಿಗೆ ಬೌದ್ಧ ದೀಕ್ಷೆ ನೀಡಲಾಯಿತು. ಇದು ಮೊದಲನೇ ಬೌದ್ಧ ಮಹಾಸಮ್ಮೇಳನ ವಿಜಯಪುರದಲ್ಲಿ. ಇದಕ್ಕೆ ಕಾರಣೀಭೂತರಾದಂಥ ರಮಾಬಾಯಿ ಅಂಬೇಡ್ಕರ್, ರಮಾಬಾಯಿ ಅವಧಿಯವರು ಮತ್ತು ಈ ಎಲ್ಲ ಹಿರಿಯರು. ಈ ವಿಷಯ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಕೆಲವು ಈಗಿನ ಜನಾಂಗ ಪೀಳಿಗೆಯವರಿಗೆ ಮತ್ತು ಈಗಿನ ವಿದ್ಯಾರ್ಥಿಗಳಿಗೆ ಮತ್ತು ಯುವಕರಿಗೆ ಇದರದ ಯಾವುದೂ ಇತಿಹಾಸ ಗೊತ್ತಿಲ್ಲ. ಇತಿಹಾಸವನ್ನು ನೋಡಿ ಮುಂದೆ ಇತಿಹಾಸ ಬರೆಯುವಂಥ ಕೆಲಸ ನಾವು ಮಾಡಬೇಕಾಗೈತಿ. ಅದಕ್ಕೆ ಈ ವಿಷಯದಲ್ಲಿ ನಾನು ಕೆಲವು ಜನರ, ಕೆಲವು ಪರಿನಿರ್ವಾಣ ಹೊಂದಿದಂಥವರು, ಕೆಲವರು ಹೋರಾಟ ಮಾಡಿದವರು ಹೆಸರನ್ನು ಬಿಟ್ಟಿರ್ಬೋದು ನೆನಪಾಗಿ. ದಯಮಾಡಿ ಯಾರು ತಪ್ಪು ಭಾವನೆ ಮಾಡ್ಕೋಬಾರ್ದು ಅಂತೇಳಿ ತಮ್ಮಲ್ಲಿ ಕ್ಷಮೆ ಕೇಳ್ತೀನಿ.
ಅಜ್ಞಾನ ಜನಜಂಗುಳಿ ಮೇಲೆ, ಎಲುಬಿನ ಹಂದರದ ಮೇಲೆ ಈ ಕರಾಳ ಸಮಾಜವನ್ನು ಧಿಕ್ಕರಿಸಿ ಮುಗ್ದು ಬಂದ ಒಳಗೆ ಮಾನವ ಧರ್ಮವನ್ನು ಪುನರ್ ಎತ್ತಿಸಿಕೊಟ್ಟಂಥ, ಅದೇ ಬೌದ್ಧ ಧರ್ಮವನ್ನು ಎತ್ತಿಸಿಕೊಟ್ಟಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಮನದಾಳದಲ್ಲಿ ನೆನೆಸುತ್ತಾ ನಾನು ಒಂದೆರಡು ಮಾತುಗಳನ್ನು ಇವತ್ತು ಹೇಳಲು ಇಚ್ಛಿಸುತ್ತಿದ್ದೇನೆ. ಭಗವಾನ್ ಬುದ್ಧರ ಇವತ್ತು 14ನೇ ಅಕ್ಟೋಬರ್ 14ರಂದು 1956ರಂದು ಬೌದ್ಧ ಧರ್ಮ ಇದು ವೈಜ್ಞಾನಿಕವಾದಂಥ ಸ್ವಾಭಿಮಾನ ಪರಿವರ್ತನೆ, ಇವತ್ತ ಈ ಮನುಸ್ಮೃತಿಯನ್ನು ಧಿಕ್ಕರಿಸಿ ಇವತ್ತು ಮಾನವತೆಯನ್ನು ಬೋಧಿಸಿದಂಥ, ಮನುಷ್ಯ ಮನುಷ್ಯರಲ್ಲಿದ್ದಂಥ ಪ್ರೇಮ, ಮನುಷ್ಯ ಮನುಷ್ಯರಲ್ಲಿರುವಂಥ ಕರುಣೆ, ಇವನ್ನೆಲ್ಲಾನು ಪ್ರತಿಪಾದಿಸ್ತಾ ಭಗವಾನ್ ಬುದ್ಧರು ಇವತ್ತು ಬೌದ್ಧ ಧರ್ಮ ಇವತ್ತು ವಿಶ್ವ ಧರ್ಮ ಆಗಬೇಕಾಗಿದ್ದು, ಇವತ್ತು ವಿಶ್ವ ಧರ್ಮವೇ ಭಗವಾನ ಧರ್ಮ, ಮಾನವೀಯ ಧರ್ಮ ಅನ್ನುವಂಥದ್ದು ಈ ಪ್ರತಿಪಾದನೆಯನ್ನು ಹೇಳ್ತಿದ್ವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಂಥ ಸ್ವಾಭಿಮಾನದ ಧರ್ಮ ಇವತ್ತು ಅಕ್ಟೋಬರ್ 14, 1956ರಲ್ಲಿ ಇವತ್ತ ಯಾವ ಹಿಂದೂ ಧರ್ಮದ ಅಪಮಾನ, ಮಾನ ವಗೇರೆ ಇವು ಎಲ್ಲನೂ ಹೀನಾಮಯವಾದಂಥದ್ದನ್ನು ಧಿಕ್ಕರಿಸಿ ಇವತ್ತ ನಾ ಹಿಂದುವಾಗಿ ಹುಟ್ಟಿದ್ದೀನಿ, ಹಿಂದುವಾಗಿ ಸಾಯ್ಲಾರ ನಾನು ಬೌದ್ಧ ಧರ್ಮವನ್ನು ಸ್ವೀಕರಿಸ್ತೀನಿ ಅನ್ನುವಂಥ ಮಾತನ್ನು ಡಾಕ್ಟರ್ ಬಾಬಾ ಸಾಹೇಬ್ ಮಾರ್ಮಿಕವಾಗಿ ಇವತ್ತ ನಾಗ್ಪುರ ದೀಕ್ಷಾ ಭೂಮಿಯಲ್ಲಿ 15 ಲಕ್ಷ ಜನರನ್ನು ತೆಗೆದುಕೊಂಡು ಇವತ್ತು ಬೌದ್ಧ ಧರ್ಮವನ್ನು ಸ್ವೀಕರಿಸ್ತಾರ. ಬೌದ್ಧ ಧರ್ಮ ಇವತ್ತ ಈ ದೇಶದಲ್ಲಿ ಏನಾದರೂ ಶಾಂತಿ, ಸಮಾಧಾನ, ನೆಮ್ಮದಿ, ಒಬ್ಬರಿಗೊಬ್ಬರ ಭ್ರಾತೃತ್ವ, ನ್ಯಾಯ, ಪ್ರೀತಿ, ಸಮಾನತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಚ್ಚಿದಂತಹ ಅನಿತ್ಯ ಈ ಬೌದ್ಧ ಧರ್ಮ ಇವತ್ತು ಒಂದು ಸಮ್ಮೇಳನವನ್ನು ಕೈಗೊಂಡಿದ್ದು, ಇವತ್ತು ಮಾನವೀಯತೆ ಬೋಧಿಸಿದ್ದು, ಇವತ್ತು ಮನುಷ್ಯ ಮನುಷ್ಯರಲ್ಲಿರುವ ಜಾತಿ ತಾರತಮ್ಯತೆಯನ್ನು ಹೋಗಲಾಡಿಸುವುದು ಮತ್ತು ಮನುಷ್ಯ ಮನುಷ್ಯನಲ್ಲಿ ಪ್ರೀತಿಯನ್ನು ಉಂಟು ಮಾಡುವುದು ಬುದ್ಧನ ಕರುಣೆ ಇವತ್ತು ಬಹಳ ಮಹತ್ವದಾಗಿದೆ ಅನ್ನುವಂಥ ಮಾತನ್ನು ಇವತ್ತು ನಾವು ಹೇಳ್ತಾ ಇದ್ದೇವೆ.